ನನ್ನ ಹೆಸರು ವಸಂತ್. ನಾನು ಮತ್ತು ನನ್ನ ಹಳೆಯ ಗೆಳತಿ ಶೈಲಾ ನಡುವೆ ಕೆಲವು ದಿನಗಳ ಮುಂಚೆ ನಡೆದ ಅನುಭವ. 15 ವರ್ಷಗಳ ಹಿಂದೆ ನಾವು ಒಂದೇ ತರಗತಿಯಲ್ಲಿ ಓದುತ್ತಿದ್ದವರು. ಅದರಲ್ಲಿ ನಮಗೆ 3 ವರ್ಷಗಳ ಕಾಲ ಪ್ರೇಮ ಇತ್ತು. ಆದರೆ ಕೆಲವು ಕುಟುಂಬದ ಸಮಸ್ಯೆಗಳ ಕಾರಣದಿಂದಾಗಿ ನಾವಿಬ್ಬರೂ ಬೇರಾಗಬೇಕಿತ್ತು. ಅವಳಿಗೆ ಮದುವೆ ಆಯಿತು. ಮದುವೆಯಾದ 3 ವರ್ಷಗಳ ನಂತರ ಅವಳನ್ನು ನಾನು ಭೇಟಿಯಾದೆ. ಆದರೂ ಮೊದಲು ದಿನಗಳಲ್ಲಿ ನಾವು ಆನ್ಲೈನ್ನಲ್ಲಿ ಕೋಲಾಹಲ ಮಾಡುತ್ತಿದ್ದವರು. ನಂತರ ಫೋನ್ನಲ್ಲಿ ಕೂಡ ಮಾತನಾಡಿಕೊಳ್ಳುತ್ತಿದ್ದೆವು. ಅವಳು ಈಗ ಮದುವೆಯಾಗಿ ಮಗುವನ್ನು ಹೆತ್ತು ಸೂಪರ್ ಫಿಗರ್ ಆಂಟಿ ಆಗಿದ್ದಾಳೆ. ಮದುವೆಯಾಗಿ ಮಗು ಇದ್ದರೂ ಅವಳ ಗ್ಲಾಮರ್ ಕಡಿಮೆ ಇರಲಿಲ್ಲ. ಹಾಗೆ ಒಂದು ವರ್ಷದ ನಂತರ ಅವಳ ಗಂಡನಿಗೆ ಗೊತ್ತಿಲ್ಲದೆ ಬಂದು ನನಗೆ ಮಜಾ ಕೊಡುತ್ತಿದ್ದ ದೇಸಿ ಮಸಾಲ ಕೃತ್ಯ ಈ ಕತೆ. ನನ್ನ ಹಳೆಯ ಕಾಲಗಳೆಲ್ಲವೂ ಜ್ಞಾಪಕಕ್ಕೆ ಬಂದಿತು. ಅವಳನ್ನು ತಬ್ಬಿ ಪಪ್ಪಿ ಕೊಡುವುದು, ಮುದ್ದು ಮಾಡುವುದು ಇತ್ಯಾದಿ ಈಗಲೂ ಮಾಡಿದೆ. ಅವಳಿಗೆ ಒಂದು ಮಗು ಇದೆ, ನನ್ನದಲ್ಲ. ಈಗ ನನ್ನ ಮತ್ತು ಅವಳ ಮಧ್ಯೆ ನಡೆದ ಸುಂದರ ದೇಸಿ ಮಸಾಲ ಕತೆ ಇದು. ಹೀಗೆ ಒಂದು ದಿನ ಈ ದೇಸಿ ಮಸಾಲ ಮಾಡಬೇಕೆನಿಸಿದ ಆಂಟಿ, ಗಂಡ ಇಲ್ಲದ ಸಮಯ ನನ್ನನ್ನು ಅವಳ ಮನೆಗೆ ಕರೆದಳು. ನಾನು ಅವಳ ಮನೆಗೆ ಹೋದೆ. ಆಗ ಅವಳ ಮಗುವು ಜೋರಾಗಿ ಅತ್ತಿತು. ಆ ಮಗುವನ್ನು ಎತ್ತಿಕೊಂಡು ಅದರ ಹಣೆಗೆ ನನ್ನನ್ನು ಗುರಗುರನೆ ನೋಡುತ್ತಾ ಮುತ್ತಿಟ್ಟಳು. ಮತ್ತು ಅದನ್ನು ಮಲಗಿಸಿ ನನ್ನ ಬಳಿಗೆ ಬಂದು ಹಾಗೆ ಅಡಿಗೆಯ ಮನೆಯೊಳಗೆ ಹೋದಳು. ಮತ್ತೆ ಒಂದು ಲೋಟ ಜ್ಯೂಸು ತಂದು ನನಗೆ ಕೊಟ್ಟಳು. ಹಾಗೆ ಅವಳು ಬೆಡ್ ರೂಮಿಗೆ ಹೋದಳು. ನಾನೂ ಅವಳ ಹಿಂದೆಯೇ ಹೋದೆ. ಅಲ್ಲಿ ಅವಳ ಮಗುವು ಮಲಗಿತ್ತು. ಅದು ಅವಳ ಹಾಗೆಯೇ ಇತ್ತು. ನನಗೆ ವಿಪರೀತ ಚೂಲು ಹತ್ತಿತು. ನಾನು ಹಾಗೆಯೇ ಮೆಲ್ಲನೆ ಅವಳ ಕೈಯನ್ನು ಹಿಡಿದೆ. ಅವಳ ತುಟಿಗಳನ್ನು ನೋಡಿದಾಗ ಈಗಲೂ ಹಾಗೆಯೇ ಕಿಸ್ ಹೊದೆದು ಬಿಡಬೇಕು ಎಂಬ ಆಸೆಯು ಮೂಡಿತು. ಹಾಗೆಯೇ ಅವಳ ಕಣ್ಣುಗಳನ್ನು ನೋಡಿದೆ. ಅವಳಿಗೂ ಬಿಸಿ ಹತ್ತಿತು. ಹಾಗೆಯೇ ಅವಳು ಇನ್ನೊಂದು ರೂಮಿಗೆ ಕರೆದುಕೊಂಡು ಹೋದಳು. ಆ ರೂಮು ಕೆಯ್ಯುವುದಕ್ಕಾಗಿಯೇ ಮಾಡಿಸಿರುವುದಾಗಿ ನನಗೆ ಅನಿಸಿತು. ಅದನ್ನು ನೋಡಿದ ನನಗೆ ಅವಳ ಗಂಡ ದೊಡ್ಡ ರಸಿಕರ ರಾಜನೇ ಆಗಿರಬೇಕು ಎನಿಸಿತು. ಆ ರೂಮಿನ ಒಳಗೆ ಎಷ್ಟು ಕಿರಚಿದರೂ ಶಬ್ದ ಈಚೆ ಹೋಗದಂತಹದು. ಎಷ್ಟೇ ಆಗಲಿ ಅವಳು ಹೆಣ್ಣು ಜನ್ಮ. ಎಷ್ಟು ಕೇದರೂ ಸಾಲದು. ಮತ್ತೆ ತುಲ್ಲನ್ನು ಕೆರೆಯುತ್ತಲೇ ನಿಲ್ಲುತ್ತಾಳೆ. ಹೀಗೆ ಅವಳು ಮಂಚದ ಮೇಲೆ ಕುಳಿತು ನನ್ನನ್ನು ಗುರಗುರನೆ ನೋಡುತ್ತಿದ್ದಳು. ನನಗೆ ತೆವಲು ತಡೆಯಲು ಆಗಲಿಲ್ಲ. ಹಾಗೆಯೇ ಅವಳಿಗೆ ಬಾಯಿಂದ ಬಾಯಿಗೆ ಕಿಸ್ ಹೊಡೆದೆ. ಅವಳಿಗೂ ಚೂಲು ಹತ್ತಿತು. ಅವಳು ನನ್ನನ್ನು ಗಟ್ಟಿಯಾಗಿ ತಬ್ಬಿಕೊಂಡಳು. ಇಲ್ಲಿಂದ ನನ್ನ ಮತ್ತು ಆ ಆಂಟಿಯ ದೇಸಿ ಮಸಾಲ ಮೊದಲಾಯಿತು. ತಬ್ಬಿಕೊಂಡ ಹಾಗೆಯೇ ಅವಳ ಮೊಲೆಗಳನ್ನು ಹಿಸುಕಿದೆ. ಆ ಮೊಲೆಯ ತೊಟ್ಟಿನಲ್ಲಿ ಹಾಲು ಸೋರುತ್ತಿತ್ತು. ಹಾಗೆ ಅವಳ ರವಿಕೆಯ ಒಳಗೆ ಕೈ ಹಾಕಿ ಅಲ್ಲಾಡಿಸಿದೆ. ಅವಳಿಗೆ ಮಜವು ತಡೆಯಲಾರದೆ ನನ್ನ ಪ್ಯಾಂಟ್ ಬಿಚ್ಚಿ ಕಾಚದ ಒಳಗೆ ಕೈ ಹಾಕಿ ನನ್ನ ತುಣ್ಣೆಯನ್ನು ಹಿಸುಕಿದಳು. ಹಾಗೆ ಅವಳ ಸೀರೆಯನ್ನು ಪೂರ್ತಿಯಾಗಿ ಬಿಚ್ಚಿದೆ. ಬರೀ ಲಂಗ ಲವಿಕೆಯಲ್ಲಿ ಬಂದು ಹಾಗೆ ನನ್ನ ಕಾಚ ಬಿಚ್ಚಿ ನನ್ನ ತುಣ್ಣೆಯನ್ನು ಗಟ್ಟಿಯಾಗಿ ಹಿಡಿದುಕೊಂಡಳು.
ಸೂಲಿನಲ್ಲಿ ಇಬ್ಬರೂ ಬಹಳಷ್ಟು ಶಬ್ದ ಮಾಡಿದೆವು. ಹಾಗೆಯೇ ನನ್ನ ತುಣ್ಣೆಯನ್ನು ಚೀಪಿದಳು. ಬಾಯಿಯಲ್ಲಿಯೇ ಸುಮಾರು 10 ನಿಮಿಷಗಳ ಕಾಲ ನನ್ನ ತುಣ್ಣೆಯನ್ನು ಉಣುತ್ತಿದ್ದಳು. ನನಗೆ ತಡೆಯಲಾರದ ಸುಖ. ಹಾಗೆ ಅವಳ ರವಿಕೆ ಬ್ರಾ ಬಿಚ್ಚಿ ಅವಳ ಮೊಲೆಗಳನ್ನು ಚೀಪಿದೆ. ಅದರಲ್ಲಿ ಹಾಲು ಸೋರುತ್ತಿತ್ತು. ಅದನ್ನು ನೆಕ್ಕಿದಾಗ ಬಹಳ ರುಚಿಯಾಗಿತ್ತು. ಹಾಗೆ ಅವಳ ಲಂಗ ಬಿಚ್ಚಿದೆ. ಅವಳ ತುಲ್ಲು ಒಳ್ಳೆ ಕಮಲದ ಹೂವಿನಂತೆ ಅರಳಿತ್ತು. ನೋಡಿದಾಕ್ಷಣ ನಾನು ಅವಳನ್ನು ಮಲಗಿಸಿ ಅವಳ ತಲೆಯಿಂದ ಕಾಲಿನವರೆಗೂ ಮುತ್ತುಕೊಟ್ಟೆ. ಹಾಗೆ ಅವಳ ತುಲ್ಲಿನ ಒಳಗೆ ಕೈ ಆಡಿಸಿ ಮತ್ತೆ ನನ್ನ ನಾಲಿಗೆಯನ್ನು ಆಡಿಸಿದೆ. ಹಾಗೆಯೇ ಅವಳ ತಿಕದಲ್ಲಿ ಕೈ ಬಿಟ್ಟು ಹಾಗೆಯೇ ಅವಳ ಕಾಲುಗಳನ್ನು ಅಗಲಿಸಿದೆ. ನನ್ನ ಕೈಗಳಿಂದ ಅವಳ ತುಲ್ಲಿನ ಒಳಗೆ ಆಡಿಸಿದೆ. ಹಾಗೆ ನನ್ನ ತುಣ್ಣೆಯನ್ನು ಅವಳ ತುಲ್ಲಿನ ಒಳಗೆ ಬಿಟ್ಟೆ. ಆಹಾ, ಏನು ಸುಖ, ಏನು ಮಜಾ. ಹಾಗೆ ಗಡತ್ತಾಗಿ ಜೋರಾಗಿ ಕೇಯಿದೆ. ಅವಳಿಗೆ ತುಂಬಾ ಚೆನ್ನಾಗಿತ್ತು ಈ ಅನುಭವ. ಸ್ವಲ್ಪ ಹೊತ್ತಿನಲ್ಲಿ ನನ್ನ ತುಣ್ಣೆಯಿಂದ ರಸವು ಈಚೆಗೆ ಬಂದಿತು. ಅವಳ ತುಲ್ಲು ನನ್ನ ರಸದಿಂದ ತುಂಬಿದ ಕೊಳದಂತೆ ಕಾಣಿಸುತ್ತಿತ್ತು. ನನಗೂ ಸುಸ್ತಾಗದೆ ಇನ್ನೊಂದು ಬಾರಿ ಅವಳ ತುಲ್ಲಿನಲ್ಲಿ ನನ್ನ ತುಣ್ಣೆಯನ್ನು ಬಿಟ್ಟೆ. ಹಾಗೆಯೇ ಲಚಕ್ ಲಚಕ್ ಎಂಬ ಶಬ್ದದಿಂದ ಇನ್ನಷ್ಟು ರಸ ಅವಳ ತುಲ್ಲಲ್ಲಿ ಇಳಿಯಿತು. ಅವಳಿಗೆ ಇನ್ನಷ್ಟು ಮಜಾ ಆಯಿತು. ಆ ಆಂಟಿಯು ಈ ದೇಸಿ ಮಸಾಲ ಕೃತ್ಯವನ್ನು ಎಂದಿಗೂ ಮರೆಯುವುದಿಲ್ಲ. ದೇಸಿ ಮಸಾಲ ನಡೆದು ಮುಗಿದ ಮೇಲೆ ಅವಳು ನನ್ನ ಹೊಸ ಫೋನ್ ನಂಬರನ್ನು ತೆಗೆದುಕೊಂಡು ಮತ್ತೆ ಆಗಾಗ ಕರೆಯುವುದಾಗಿ ಹೇಳಿದಳು. ಅವಳ ಗಂಡನಿಗಿಂತ ನಾನೇ ಚೆನ್ನಾಗಿ ಕೇಯುತ್ತಿದ್ದೇನೆ ಎಂದು ಅವಳು ಹೇಳಿದಳು. ಆದ್ದರಿಂದ ಈ ದೇಸಿ ಮಸಾಲ ಮುಂದುವರೆಯಬೇಕೆಂದು ಸಹ ಅವಳು ಹೇಳಿದಳು.